ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ದೇವದುರ್ಗ ಬಸ್ ಸ್ಟ್ಯಾಂಡ್ ಇದೆ ನೋಡಿ. ಇಲ್ಲೊಂದು ನೋಡಿ ಗಾಡಿ K 28 F 1787, Devadurga depot operate ಮಾಡ್ತಾರೆ ರೂರಲ್ ಗಾಡಿ. ನೋಡಿ ಎಷ್ಟು ಜನ ಇದೆ ನೋಡಿ ಗುರು ಇಲ್ಲಿ. ಬರೀ ಸ್ಟೂಡೆಂಟೇ ಕಾಣ್ತಿದ್ದಾರೆ. ಇನ್ನೊಂದು ನೋಡಿ ರೂರಲ್ ಗಾಡಿನೇ ಇದೆ ಅದನ್ನು. ಗಾಡಿ ನಂಬರ್ K 36 F 1014 ಗಾಡಿ ನಂಬರ್ ಬಂದ್ಬಿಟ್ಟು. ದೇವದುರ್ಗ ಕುಣಚಪಲ್ಲಿ ರೂರಲ್ ಗಾಡಿ ನೋಡಿ, ದೇವದುರ್ಗ ಡಿಪೋ ಆಪರೇಟ್ ಮಾಡ್ತಿರೋದು. ನೋಡಿ ಎಷ್ಟಿದೆ ಬಸ್ ಸ್ಟ್ಯಾಂಡು. ಬನ್ನಿ ಯಾವ ರೂಟ್ ಹೋಗ್ತದೆ ಅಂತ ನೋಡೋಣ ಬನ್ನಿ ಗೈಸ್. ಫೋರ್ಡ್ ಲಿವರಿ ನಿಂತಿದೆ ನೋಡಿ ಕಲ್ಯಾಣ ಕರ್ನಾಟಕದ್ದು. ಬರೀ ಸ್ಟೂಡೆಂಟೇ ಕಾಣ್ತಿದ್ರೆ ಗುರು ಇಲ್ಲಿ. Raichur ಗಾಡಿನೇ ಜಾಸ್ತಿ ಇದೆ. Raichur Devadurga, Raichur second depot operate ಮಾಡ್ತಿರೋದು. ಇದನ್ನು Raichur Devadurga, Raichur first depot operate ಮಾಡ್ತಾರೆ ಗಬ್ಬೂರು. ನೋಡಿ ಸ್ಟೂಡೆಂಟ್ಗಳು ID ಇದೆ ಅಂತ ನೋಡಿ. Raichur ದೇವದುರ್ಗ, ಇದು ದೇವದುರ್ಗ ಡಿಪೋ ಆಪರೇಟ್ ಮಾಡ್ತಿರೋದು. ಬರೇ ರೂರಲ್ ಕಡೆನೇ ಜಾಸ್ತಿ ಇದೆ ಗುರು ದೇವದುರ್ಗದಲ್ಲಿ. ಬನ್ನಿ ಅಲ್ಲೊಂದು ರೂರಲ್ ಕಡೆನೇ ಕಾಣಿಸ್ತಿದೆ, ಅದೇ ಯಾವ ರೂಟ್ ಅಂತ ನೋಡೋಣ. ಸಣ್ಣದಲ್ಲ ಬಸ್ ಸ್ಟ್ಯಾಂಡು, ಅದ್ರ ಜನ ಜಾಸ್ತಿ ಇದೆ. ದೇವದುರ್ಗ ಅಷ್ಟೂರು ಅಂತ ನೋಡಿ, ದೇವದುರ್ಗ ಡಿಪೋ ಆಪ್ರೇಟ್ ಮಾಡ್ತಿರೋದು. ಅಲ್ಲಿ ನೋಡಿ ಫೋರ್ಡ್ ಸುವಾಸ ಗಾಡಿ ನಿಂತಿದೆ, ಅಂದರೆ ವೈಟ್ ಡೆಲಿವರಿ ಮಾಡಿದ್ರು ಇವಾಗ ಆ ಗಾಡಿನ. K 28 F Devadurga Raichur ಓಡಿಸ್ತಾನೆ ಗಾಡಿನ.
ಹಂಗೆ ತಗೊಂಡ್.
ಬಸ್ ಸ್ಟ್ಯಾಂಡು ಇದೆ ದೊಡ್ಡದು, ಆದ್ರೂ ಬಸ್ಗಳನ್ನು ಜಾಸ್ತಿ ಬರಲ್ಲ ಗುರು ಇಲ್ಲಿ, ಅದೊಂದೇ ಬೇಜಾರು. Raichur ದೇವದುರ್ಗ, ದೇವದುರ್ಗ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ K 28 F 1829. ಚಿಕ್ಕದು ಬಸ್ ಸ್ಟ್ಯಾಂಡು ಅದು. ನೋಡಿ ಬರೀ ರೂರಲ್ ಗಾಡಿನೇ ಜಾಸ್ತಿ ಇದೆ ಗುರು ಇಲ್ಲಿ, ಅದು ಲಾಂಗ್ ರೂಟ್ ಗಾಡಿನೇ ಸಿಗ್ತಾ ಇಲ್ಲ. ದೇವದುರ್ಗ ಮಾನ್ವಿ, ದೇವದುರ್ಗ ಡಿಪೋ ಆಪ್ರೇಟ್ ಮಾಡ್ತಿರೋದು ಗಾಡಿನ. ಆಲ್ಮೋಸ್ಟ್ ದೇವದುರ್ಗ ಮಾನ್ವಿನೇ ಜಾಸ್ತಿ ಗುರು ಇಲ್ಲಿ ಗಾಡಿ. ನೋಡಿ ಇದು ರೂರಲ್ ಗಾಡಿ, ಓಡೋ BS3 ಗಾಡಿ, ಟಾಟಾ ಗಾಡಿ.
ಯಾವುದು ಗುರು ರೂರಲ್ ಗಾಡಿನ? K 28 F 977 BS 2 ಗಾಡಿ ನೋಡಿ ಇದು. ಸ್ಕ್ಯಾಪ್ ಆಗಿ ಬಂದಿದೆ ಅಲ್ಲೇ, ಆಲ್ರೆಡಿ ಸ್ಕ್ಯಾಪ್ ಆಗಿದೆ ಇಷ್ಟೇ. ಇನ್ನೊಂದು 5-6 ತಿಂಗಳು ಓಡುತ್ತೆ ಗಾಡಿ ಅಷ್ಟೇ. ನೋಡಿ, ದೇವದುರ್ಗ ಗಾಣದಾಳ, ದೇವದುರ್ಗ ಡಿಪೋ ಆಪರೇಟ್ ಮಾಡ್ತಾರೆ ಇದು ರೂರಲ್ ಗಾಡಿನ. ಎಲ್ಲಿ ನೋಡಿದ್ರು ಪಾಪಂಕೆ ಜನನೇ ಅಂತಿರೋದು ಗುರು ಇಲ್ಲಿ. ಎಷ್ಟು ದೊಡ್ಡದಾಗಬೇಕು ಬಸ್ ಸ್ಟ್ಯಾಂಡ್, ಆದ್ರೆ ಚಿಕ್ಕದಿದೆ bus stand. Galaga Sirwar via Mundargi G Ganeshkal Devadurga depot ಮಾಡ್ತಾರೆ ಗಾಡಿ ನೋಡಿ ಇದು. ಇದು ರೂರಲ್ ಗಾಡಿ ನೋಡಿ, ದೇವದುರ್ಗ ಅಂಬ ಅಜ್ಜನಾಳ ಅಜ್ಜಸ್ಕೂರು. ಇಲ್ಲಿ ವಿಡಿಯೋ ಎಂಡ್ ಮಾಡ್ತೀನಿ ನೋಡಿ, ರೂರಲ್ ಗಾಡಿ ಜಾಸ್ತಿ. ಓಕೆ, ಬಾಯ್.